ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಮನೆಯಲ್ಲಿನೇ ಹೇರ್ ಗ್ರೋತ್ನ ಹೇಗೆ ಮಾಡ್ಕೊಳ್ಳೋದು, ಮನೆಯಲ್ಲಿ ಸಿಗುವಂಥ ಸಿಂಪಲ್ ವಸ್ತುಗಳನ್ನ ಬಳಸ್ಕೊಂಡು ನಮ್ಮ ಹೇರ್ನ ಹೇಗೆ ನಾವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಮತ್ತು ಸಿಲ್ಕ್ ಆ್ಯಂಡ್ ಶೈನಿ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಈ ವಿಡಿಯೋದಲ್ಲಿ ಜಪಾನಿಯನ್ಸ್ ಮತ್ತು ಕೊರಿಯನ್ಸ್ ಯೂಸ್ ಮಾಡೋ ರೆಮಿಡಿನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಅವ್ರ ಹೇರ್ಸು ಯಾವಾಗಲೂ ಶೈನಿಂಗ್ ಹೊಡಿತಾ ಇರುತ್ತೆ, ಹಾಗೆ ತಿಕ್ಕಾಗಿರುತ್ತೆ. ಹೀಗೆ ಕೈ ಇಟ್ಟರೆ ಸಾಕು ಜಾರುತ್ತೆ, ಆ ಥರ ಆಗುತ್ತಲ್ಲ, ನಮ್ದು ಯಾಕೆ ಆ ಥರ ಇಲ್ಲ ಅಂತಂದು ಕೆಲವೊಬ್ಬರಿಗೆ ಯೋಚನೆ ಇರುತ್ತೆ. ಆ ರೆಮಿಡಿನ ಅವ್ರು ಯಾವ ಥರ ಯೂಸ್ ಮಾಡ್ತಾರೆ ಅನ್ನೋದನ್ನು ನಾನು ಇವತ್ತು ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಇವತ್ತು ಬಂದಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿದರೆ ನಿಮಗೆ ಏನು ತಿಳಿಯೋಲ್ಲ. ನಾನು ತೋರಿಸ್ತಾ ಇರೋ ರೆಮಿಡಿ ಎಲ್ಲರ ಮನೆಯಲ್ಲಿನೂ ಸಿಗುತ್ತೆ. ಅಕ್ಕಿಯಿಂದ ನಾನು ಇವತ್ತು ಯಾವ ಥರ ನಮ್ಮ ಹೇರ್ ಗ್ರೋತ್ನ ಮಾಡ್ಕೊಳ್ಳೋದು, ಕೊರಿಯನ್ಸು ಹೇಗೆ ಇದನ್ನ ಯೂಸ್ ಮಾಡ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಈ ರೆಮಿಡಿಯಲ್ಲಿ ಮೊದಲು ತಗೋತಾ ಇರೋದು ಅಕ್ಕಿ ನೀರು. ಅಕ್ಕಿ ನೀರು ಕೂದಲಿನ ಪೋಷಣೆಯಲ್ಲಿ ಪ್ರಯೋಜನಕಾರಿಯಾಗಿದ್ದು, ಇದನ್ನು ಈಗಾಗಲೇ ಸುಮಾರು ಜನ ಯೂಸ್ ಮಾಡ್ತಾ ಇದ್ದಾರೆ. ಅಕ್ಕಿ ನೀರಿಂದಾನೂ ಕೂದಲನ್ನ ಬೆಳೆಸ್ಬೋದಾ ಅಂತ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ಹೌದು ಫ್ರೆಂಡ್ಸ್, ಅಕ್ಕಿ ನೀರಿಂದನೂ ಕೂಡ ನಾವು ಹೇರ್ ಗ್ರೋತ್ನ ಚೆನ್ನಾಗಿ ಮಾಡ್ಕೊಳ್ಬೋದು. ನಿಮ್ಮ ಕೂದಲು ಎಷ್ಟಿದೆ ಅಷ್ಟು ಫಸ್ಟು ಪ್ರಮಾಣ ನೋಡ್ಕೊಳ್ಳಿ. ಯಾವ ಅಕ್ಕಿ ಆದರೂ ಪರವಾಗಿಲ್ಲ, ರೇಷನ್ ಅಕ್ಕಿ ಆದರೂ ಪರವಾಗಿಲ್ಲ, ಮನೆಯಲ್ಲಿ ನೀವು ಯೂಸ್ ಮಾಡ್ತಾ ಇರೋ ಅಕ್ಕಿ ಆದರೂ ಪರವಾಗಿಲ್ಲ. ಸ್ವಲ್ಪ ಫೈಬರ್ ಜಾಸ್ತಿ ಇರಲಿ ಅಕ್ಕಿಲಿ, ತುಂಬ ನೈಸಾಗಿ ತುಂಬಾ ಪಾಲಿಶ್ ಆಗಿರುವಂಥ ಅಕ್ಕಿಯೂ ಬೇಕಾಗಿಲ್ಲ. ರೇಷನ್ ಅಕ್ಕಿ ತೊಗೊಂಡ್ರೆ ಇನ್ನೂ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಅಕ್ಕಿನ ಒಂದು ಮುಟ್ಟಿಯಷ್ಟು ತೊಗೊಳ್ತಾ ಇದ್ದೀನಿ. ನಿಮ್ಮ ಹೇರ್ಸ್ ನೋಡಿ, ನಿಮ್ಮ ಹೇರ್ಸು ತಿಕ್ಕಾಗಿ ಜಾಸ್ತಿ ಇದ್ದರೆ ಸ್ವಲ್ಪ ಅಕ್ಕಿ ಪ್ರಮಾಣ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಕಡಿಮೆ ಇದ್ದರೆ ಸ್ವಲ್ಪ ತೊಗೊಳ್ಳಿ. ಒಂದು ಮುಟ್ಟಿ ಅಕ್ಕಿನ ನೆನೆ ಇಡ್ತಾ ಇದ್ದೀನಿ. ರಾತ್ರಿನೇ ನೆನೆ ಇಟ್ಟಿದ್ದೆ ನೋಡಿ. ಇದನ್ನು ಚೆನ್ನಾಗಿ ಈ ಥರ ಉಜ್ಕೊಳ್ಳಿ. ಉಜ್ಕೊಳ್ಳೋದ್ರಿಂದ ಇದರಲ್ಲಿ ಹಾಲು ಬಿಡುಗಡೆ ಆಗುತ್ತೆ. ಆ ಹಾಲೇ ನಮಗೆ ಕೂದಲು ಗ್ರೋತ್ ಆಗೋಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೋಡಿ, ಈ ಥರ ಕಿವುಚ್ಕೊಳ್ಳಿ ಚೆನ್ನಾಗಿ. ನಾವು ರಾತ್ರಿನೇ ನೆನೆ ಹಾಕೋದ್ರಿಂದ ಈ ಥರ ಕಿವುಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದರಲ್ಲಿ ಹಾಲು ಕೂಡ ಚೆನ್ನಾಗಿ ಬರುತ್ತೆ.
ಮತ್ತು ನಾನು ದಾಸವಾಳ ಹೂವು ಮತ್ತು ಗುಲಾಬಿ ಹೂವು ನಮ್ಮ ಹಿತ್ತಲಲ್ಲೇ ಸುಲಭವಾಗಿ ಸಿಗುವಂಥ ಹೂಗಳನ್ನ ತಗೊಳ್ತಾ ಇದ್ದೀನಿ. ದಾಸವಾಳ ಹೂವು ನಮ್ಮ ಹೇರ್ ಗ್ರೋತು ಚೆನ್ನಾಗಿ ಮಾಡುತ್ತೆ, ಸಿಲ್ಕ್ ಆ್ಯಂಡ್ ಶೈನಿ ಮಾಡುತ್ತೆ. ನೀವು ಯಾವಾಗಲೂ ಯೂಸ್ ಮಾಡಿರ್ಬೋದು, ರಿಸಲ್ಟ್ ಕೂಡ ನಿಮಗೆ ಗೊತ್ತಾಗಿದೆ. ನೋಡಿ, ಯಾವ ಕಲರ್ ಆದರೂ ಪರವಾಗಿಲ್ಲ, ಹೂಗಳು ಬಿಳಿ ಹೂವು, ಕೆಂಪು, ಯಾವ ಕಲರ್ ಆದರೂ ಪರವಾಗಿಲ್ಲ, ಹೂಗಳನ್ನ ತಗೊಳ್ಳಿ. ದಾಸವಾಳ ಹೂವು ಮತ್ತು ಗುಲಾಬಿ ಹೂಗಳನ್ನ ತಗೊಳ್ತಾ ಇದ್ದೀನಿ. ಮತ್ತು ನಾನು ಲವಂಗಗಳನ್ನು ತಗೊಳ್ತಾ ಇದ್ದೀನಿ. ಲವಂಗ ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡೋ ಲವಂಗಗಳನ್ನು ಕೂಡ ತಗೋಬೋದು. ಇದರಿಂದನೂ ಹೇರ್ ಗ್ರೋತ್ ಆಗುತ್ತಾ? ಹೌದು, ಇದರಿಂದನೂ ಕೂಡ ಹೇರ್ ಗ್ರೋತ್ ಆಗುತ್ತೆ. ಸುಮಾರು ಒಂದು 4ರಿಂದ 5 ಲವಂಗಗಳನ್ನು ತಗೊಳ್ಳೋಣ. ಮತ್ತು ನಾನು ರೋಸ್ಮೇರಿ ಲೀವ್ಸ್ ತಗೊಳ್ತಾ ಇದ್ದೀನಿ. ಇದು ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ, ತರಿಸ್ಕೊಳ್ಳಿ. ರೋಸ್ಮೇರಿ ಲೀವ್ಸ್ ಅಂತ ಅಂದು ಇರುತ್ತೆ ನೋಡಿ, ಈ ಥರ ಇರುತ್ತೆ ಇದು, ಹೀಗಿರುತ್ತೆ, ಕಡ್ಡಿಗಳ ಥರ ಇರುತ್ತೆ. ಇದನ್ನು ತಗೊಂಡು ಸ್ವಲ್ಪ ಪ್ರಮಾಣದಲ್ಲಿ ಒಂದು 5-6 ಕಡ್ಡಿನ ನಾವು ಕುದಿಯೋ ನೀರಿಗೆ ಹಾಕೋಣ. ನೋಡಿ, ಅಕ್ಕಿ ತೊಳೆದಿರೋ ನೀರು ಒಂದು ಬೌಲ್ ನೀರು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಗ್ಲಾಸು ನೀರು ಕೂಡ ಹಾಕೊಳ್ಳೋಣ. ಅಕ್ಕಿ ನೀರು ಅಷ್ಟೇ ತೊಗೊಂಡು ನಮಗೆ ಬಾಯ್ಲ್ ಮಾಡೋಕ್ಕೆ ಆಗಲ್ಲ. ನಾವು ಹೂಗಳು ಎಲ್ಲನ ನಾವು ಕುದಿಸ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ವಾಟ್ರ್ ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿ ನಾನು ವಾಟ್ರ್ ಕೂಡ ಹಾಕಿದ್ದೀನಿ. ಹಾಗೆ ಒಂದು 7ರಿಂದ 8 ಲವಂಗಗಳನ್ನ ಹಾಕೋಣ. ಮತ್ತು ನಾನು ರೋಸ್ಮೇರಿ ಲೀವ್ಸ್ ಕಡ್ಡಿಗಳನ್ನ ಕೂಡ ಹಾಕಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಹಾಗೆ ನಾನು ರೋಸ್ ಹೂವನ್ನ ಹಾಕ್ತಾಯಿದ್ದೀನಿ. ಯಾವ ರೋಸ್ ಆದರೂ ಪರವಾಗಿಲ್ಲ, ಹಾಕ್ಕೊಳ್ಳಿ. ಹಾಗೆ ದಾಸವಾಳ ಹೂಗಳನ್ನು ಕೂಡ ಪಕಳಿ ಪಕಳಿ ಹರಿದು ಹಾಕ್ತಾಯಿದ್ದೀನಿ, ಪಕಳಿಗಳನ್ನು ಮಾಡಿ ಹಾಕ್ತಾಯಿದ್ದೀನಿ. ಹೀಗೆ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಸುಮಾರು 10 ಮಿನಿಟ್ಸು ಸ್ವಲ್ಪ ಸ್ಪೀಡಲ್ಲೇ ಇಡಿ. ಇದೆಲ್ಲ ನೀರು ಕಡಿಮೆ ಆಗಬೇಕು, ಇದು ಕಡಿಮೆ ಆಗಿ ಆಯಿಲ್ ಥರ ಆಗಬೇಕು.
ಹಾಗೆಯೇ 1 ಸ್ಪೂನ್ ಮೆಂತ್ಯಕಾಳು ಹಾಕಿದ್ದೀನಿ ನಾನು. ಮೆಂತ್ಯಕಾಳು ಹೇರ್ ಗ್ರೋತು ಚೆನ್ನಾಗಿ ಮಾಡುತ್ತೆ. ಪ್ರತಿಯೊಂದು ವಿಡಿಯೋದಲ್ಲಿಯೂ ಕೂಡ ಹೇರ್ ಗ್ರೋತ್ಗೆ ಮೇನ್ ಬೇಕಾಗಿರೋದು ಮೆಂತ್ಯಕಾಳು. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಮೆಂತ್ಯಕಾಳು ಬಗ್ಗೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ನಾವು ಕುದಿಸ್ಕೊಳ್ಳೋಣ. 10 ನಿಮಿಷ ಟೈಮ್ ಬೇಕೇ ಬೇಕಾಗುತ್ತೆ. ನೀರು ಪೂರ್ತಿ ಕಡಿಮೆ ಆಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರು ಉಳ್ಕೊಳ್ಳಿ. ಈ ಥರ ನಾವು ಮಾಡ್ಕೊಳ್ತಾ ವಾರಕ್ಕೊಮ್ಮೆ ನಾವು ಹೇರ್ಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಹೇರ್ ಗ್ರೋತು ತುಂಬ ತಿಕ್ಕಾಗಿ ಬರುತ್ತೆ, ಹೇರ್ ಫಾಲ್ ಆಗೋಲ್ಲ. ನೀವು ಕೂಡ ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಎಲ್ಲ ಬಾಯ್ಲ್ ಆಗಿದ್ದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಂಡಿದೆ ಇದರಲ್ಲಿ ಅಷ್ಟೇ, ಎಲ್ಲ ನೀರು ಹೋಗಿದೆ. ತುಂಬ ಪೌಷ್ಟಿಕಾಂಶ ಇರುವಂಥ ಈ ಆಯಿಲನ್ನು ನಾನು ತೆಗೆದಿದ್ದೀನಿ. ನೀವು ಈ ಥರನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಬಟ್ಟೆಯಲ್ಲಿ ಹಾಕಿ ಗಟ್ಟಿಯಾಗಿ ಹಿಂಡ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ನೋಡಿದ್ರೇ ಸಾಕು ಅಪ್ಲೈ ಮಾಡ್ಕೋಬೇಕು ಅನಿಸುತ್ತೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ನೀವು ಫ್ರಿಜ್ಜಲ್ಲಿ ಕೂಡ ನೀವು ತೆಗೆದಿಟ್ಕೋಬೋದು, ಇಲ್ಲ ಅಂತ ಅಂದರೆ ಪೂರ್ತಿ ಅಪ್ಲೈ ಮಾಡಿ 1 ಅವರ್ ಬಿಡಬೇಕಾಗುತ್ತೆ. ಒಂದು ಬಾಟ್ಲಲ್ಲಿ ಕೂಡ ನೀವು ತೆಗೆದಿಟ್ಕೊಂಡು ನೀವು ಆವಾಗವಾಗ ಯೂಸ್ ಮಾಡ್ಕೋಬೋದು. ಭಾಳ ಭಾಳ ದಿವಸ ಏನೂ ಬರಲ್ಲ ಇದು. ಹಿಂದೆ ಒಂದು 2 ದಿವಸ 3 ದಿವಸ ಅಷ್ಟೇ ಬರೋದು. ಹಿಂದೆಯೇ ಬೇಗನೆ ಖಾಲಿ ಮಾಡ್ಕೊಂಬಿಡಿ. ಹಚ್ಕೊಂಡು 1 ತಾಸು ಬಿಟ್ಟ ಮೇಲೆ ನೀವು ತಲೆ ಸ್ನಾನ ಮಾಡ್ತಾ ಬಂದರೆ ನಿಮ್ಮ ಹೇರ್ ಗ್ರೋತು ತಿಕ್ಕಾಗಿ ಬರುತ್ತೆ, black, silk and shiny, super. Thanks for watching. Don't forget to subscribe please.